ಹಲೋ ಗಾಯ್ಸ್, ನಮಸ್ತೆ. ನಾನು ನಿಮ್ಮ Vinu Paalegara. ಇವತ್ತಿನ ವಿಡಿಯೋ ಯಾವುದ್ರಪ್ಪ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರುವಂಥದ್ದೇ, ಅಲ್ಲಿ ನಮ್ಮ ಹೆಮ್ಮೆಯ ಕೃಷಿ ಮೇಳದ ಬಗ್ಗೆ ಪಾರ್ಟ್ 3 ಇದು. ನಾನು ಆಲ್ರೆಡಿ ಪಾರ್ಟ್ 1, ಪಾರ್ಟ್ 2ನಲ್ಲಿ, ಪಾರ್ಟ್ 1ನಲ್ಲಿ ನಮ್ಮ ಹಸುಗಳ ಬಗ್ಗೆ, ಪ್ರತಿಯೊಂದು ಪ್ರಾಣಿಗಳ ಬಗ್ಗೆಯೂ ಕೂಡ ನಾನಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಇದು ಆಮೇಲೆ ಪಾರ್ಟ್ 2ಲಿ ನಮ್ಮ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂಥ ಮಿಷಿನ್ಗಳಾಗಿರಬಹುದು ಅಥವಾ ಟ್ರಾಕ್ಟರಿಂದ ಹಿಡಿದು ಎನಿ ಒನ್ ಎಲ್ಲದರ ವಿಡಿಯೋ ಬಗ್ಗೆ ಹಾಕಿದ್ದೀನಿ. ಇದು ನನ್ನ ಮೂರನೇ ವಿಡಿಯೋ. ಇದು ಆಲ್ಮೋಸ್ಟ್ ಆಲ್ ಸ್ಟಾಲ್ ಬಗ್ಗೆನೇ ಇರುತ್ತೆ, ನಮ್ಮ ಕೃಷಿ ಮೇಳದ್ರ ಬಗ್ಗೆ. ಸೊ ಹಾಗಾಗಿ ನೀವು ಯಾರಾದರೂ ನನ್ನ ಚಾನಲ್ನ ಹಾಗೇ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಆಲ್ರೆಡಿ ನಮ್ಮ GKVK ಕೃಷಿ ಮೇಳದ ಒಂದು ವ್ಲಾಗ್ನ ನೋಡ್ತಾ ಇದ್ದೀರಾ. ನಾನು ಆಲ್ರೆಡಿ 2 ವೀಡಿಯೋದಲ್ಲಿ ಹಾಕಿದ್ದೀನಿ, ಅದ್ರಲ್ಲಿ ಜನನೇ ಇರಲಿಲ್ಲ ಫ್ರೆಂಡ್ಸ್. ಏಕೆಂದರೆ ನಾನು ಅರ್ಲಿ ಮಾರ್ನಿಂಗೆ, ಸೊ ವೀಡಿಯೋ ಕ್ಲಿಯರಾಗಿ ಇರಲಿ ಅಂತ ಹೇಳಲಿಕ್ಕೋಸ್ಕರನೇ, ಹಸುಗಳು ತುಂಬಾ ನಿಮಗೆಲ್ಲ ನೀಟಾಗಿ ಕಾಣಿಸ್ಲಿ ಅನ್ನೋದಕ್ಕೋಸ್ಕರನೇ ನಾನು ಮಾರ್ನಿಂಗೇ ಎದ್ದು ಆ ವಿಡಿಯೋ ಮಾಡಿದ್ದೆ. ನಾನು ಈಗ ಮಾಡ್ತಿರೋ ವಿಡಿಯೋ ಬಂದು ಮಾಮೂಲಿ ಕೃಷಿ ಮೇಳ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಎಲ್ಲ ಆಲ್ಮೋಸ್ಟ್ 11, 11:30 ಆಗಿದೆ. ಸೊ ಈ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ನಾನು ನಿಮಗೆ ನಮ್ಮ GKVKಯಲ್ಲಿ ಕೃಷಿ ಮೇಳ ಹೇಗೆ ನಡೆಯುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಿದ್ದೀನಿ. ಸೊ ಇವಾಗೆಲ್ಲ ನೋಡ್ತಿದ್ರಲ್ಲ, ಎಲ್ಲ ಸ್ಟಾಲ್ಗಳು ಫ್ರೆಂಡ್ಸ್, ಇದು ಪ್ರತಿಯೊಂದು ಎಲ್ಲನೂ ಸ್ಟಾಲ್ಗಳೇ. ನಾನು ನಿಮ್ಗೆ ಏನೇನು ತೋರಿಸ್ತಿದ್ದೀನಿ ಇಲ್ಲಿಂದ ಎಲ್ಲ ಸ್ಟಾಲ್ಗಳೇ ಆಗಿರುತ್ತದೆ. ಆಲ್ಮೋಸ್ಟ್ ಅಲ್ಲಿ ನಮ್ಮ ಕೃಷಿ ಮೇಳ 10 ಎಕರೆಯಲ್ಲಿ ನಡೆದಿರುವಂತಹ ಕೃಷಿ ಮೇಳ, ಅದರಲ್ಲಿ ಆಲ್ಮೋಸ್ಟ್ ಅಲ್ಲಿ 800ಕ್ಕಿಂತ ಹೆಚ್ಚು ಸ್ಟಾಲ್ ಮಳಿಗೆಗಳು ಬಂದಿತ್ತು. ಸೊ ಇದನ್ನು ಆ ಸ್ಟಾಲ್ಗಳಲ್ಲಿ ಯಾವ್ಯಾವ ರೀತಿ ಹೇಗೆ ಏನನ್ನು ಪ್ರದರ್ಶನ ಮಾಡಿದ್ರು, ಏನನ್ನು ತೋರಿಸಿದ್ರು, ಆ ಥರದ್ದೆಲ್ಲ ಪ್ರತಿಯೊಂದು ಮಳಿಗೆಯ ಅಥವಾ ಪ್ರತಿಯೊಂದು ಸ್ಟಾಲ್ ವಿಡಿಯೋ ಇದಾಗಿದೆ. ಸೊ ಇದನ್ನೆಲ್ಲ ನೋಡಿ ನೀವು ಚೆನ್ನಾಗಿ ಖುಷಿ ಪಡ್ತೀರಾ, ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್. ನಿಮ್ಗೇನಾದ್ರು ಇನ್ಫಾರ್ಮೇಷನ್ ಏನಾದರೂ ಸಿಗಬಹುದು ಅಥವಾ ಬೇರೆ ಯಾರಿಗಾದರೂ ಶೇರ್ ಮಾಡಿ, ಸೊ ಯೂಸ್ ಆಗ್ಬಹುದು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡ್ತಿದ್ರಲ್ಲ, ಇವೆಲ್ಲದು ಬೀಜಗಳು ಅವ್ರು ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದಾರೆ. ನಿಮಗೆ ಇದು ಆಲ್ಮೋಸ್ಟ್ ಅಲ್ಲಿ ಬಂದಿದ್ದು ಎಣ್ಣೆ ಕಾಳುಗಳು ಅನಿಸುತ್ತೆ ಫ್ರೆಂಡ್ಸ್. ರಾಗಿಯಿಂದ ಹಿಡಿದು ಎಣ್ಣೆ ಕಾಳುಗಳು ಪ್ರತಿಯೊಂದನ್ನು ಯಾವ ರೀತಿ ಹೇಗೆ ಬೆಳೆಯೋದು ಅದನ್ನೆಲ್ಲ ತೋರಿಸಿದ್ದಾರೆ. ಸೊ ನೋಡಿ, ಅದನ್ನು ಸೇಲ್ಗೂ ಕೂಡ ಇಟ್ಟಿದ್ದಾರೆ ಈ ಒಂದು ಮಳಿಗೆಯಲ್ಲಿ. ಸೊ ತುಂಬ ಜನ ತುಂಬ ಜನ ಇದ್ದರು ಫ್ರೆಂಡ್ಸ್. ನಾನು ಎಷ್ಟಾಗುತ್ತೋ ಅಷ್ಟು ಕ್ಲಿಯರಾಗಿ ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ಆಲ್ಮೋಸ್ಟ್ ತುಂಬ ಜನ ಇದ್ದಿದ್ದ ಕಡೆ ಸ್ವಲ್ಪ ಹೋಗಿದೆ. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ, ಸೊ ಎಷ್ಟು ವಿಡಿಯೋ ಮಾಡಿದ್ದೀನೋ ಅಷ್ಟು ಕ್ಲಿಯರಾಗಿ ನೋಡಿ ಅಂತ ಹೇಳ್ತಿದ್ದೀನಿ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಜನ ಜನ. ಸೊ ನಮ್ಮ ಕೃಷಿ ಮೇಳದಲ್ಲಿ ಈ ಟೈಮ್ ಕೂಡ ಮತ್ತು ತುಂಬ ಮಳೆ ಬಂತು. ಸೊ ಆ ಮಳೆಯಲ್ಲೂ ಕೂಡ ತುಂಬ ಜನ ಇದ್ದರು.
ನೋಡ್ತಿದ್ದೀರಾ ಫ್ರೆಂಡ್ಸ್, ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಸ್ಟಾಲ್ಗಳು ತುಂಬಾ ಸ್ಟಾಲ್ಗಳಿದೆ, ನಿಮ್ಗೇನಾದ್ರು ಯೂಸ್ ಆಗಬಹುದು ಅಥವಾ ನಿಮಗೆ ಅಂತ ಎಲ್ರಿಗೂ ಏನಾದರೂ ಯೂಸ್ ಆಗಬಹುದು. ನೋಡಿ, ಇದು ಈ ವರ್ಷದ ಒಂದು ಕ್ಯಾಲೆಂಡರ್ ಕೂಡ ಇಟ್ಟಿದ್ದಾರೆ, ಅದು ನಮ್ಮ ಯೂನಿವರ್ಸಿಟಿ ಕಡೆಯಿಂದಲೇ ಕೊಡ್ತಾರೆ. ಇಲ್ಲಿ ನೋಡಿ, ಎಲ್ಲ ಬುಕ್ ಸ್ಟಾಲ್ಗಳು ಕೂಡ ಈ ಇಯರ್ ಬಂದಿತ್ತು. ಇಂಥ ಬುಕ್ಕು ಇಲ್ಲ ಅಂತ ಹೇಳೋಂಗಿಲ್ಲ ಫ್ರೆಂಡ್ಸ್, ಎಲ್ಲ ತರಹದ ಬುಕ್ಕುಗಳು ಭಗವದ್ಗೀತೆಯಿಂದ ಹಿಡಿದು ಆಲ್ಮೋಸ್ಟ್ ಅಲ್ಲಿ ಈಗಿನ ಒಂದು ಟ್ರೆಂಡಿಂಗ್ವರೆಗೂ ಆಲ್ಮೋಸ್ಟ್ ಈಗಿನ ಜನ್ರೇಷನಲ್ಲಿ ಯಾರೂ ಬುಕ್ಕನ್ನು ಓದಲ್ಲ. ಸೊ ತುಂಬ ತುಂಬ ಬುಕ್ಸ್ ಬಂದಿತ್ತು ಫ್ರೆಂಡ್ಸ್. ಬಟ್ ನನಗಿಷ್ಟ ಆಗಿದ್ದು ಯಾವುದೂ ಇರಲಿಲ್ಲ. ಸೊ ಹಾಗಾಗಿ ನಾನು ಅದು ಪರ್ಚೇಸ್ ಕೂಡ ಮಾಡಿಲ್ಲ. ನೋಡ್ತೀರಾ ಫ್ರೆಂಡ್ಸ್, ಎಲ್ಲ ಪ್ರತಿಯೊಂದ್ರದ್ದು ಬಗ್ಗೆಯೂ ಕೂಡ ಇನ್ಫಾರ್ಮೇಷನ್ ಕೊಡ್ತಾರೆ, ನೀವು ಯೂಸ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಇಯರ್, ಈ ಇಯರ್ ಬರೋಕ್ಕಾಗಲಿಲ್ಲ ಅಂದರೆ ಮಿಸ್ ಮಾಡದೆ ನೆಕ್ಸ್ಟ್ ಇಯರ್ ಆದರೂ ನಮ್ಮ ಕೃಷಿ ಮೇಳಕ್ಕೆ ಎಂಟ್ರಿ ಕೊಡಿ. ಈ ವಿಡಿಯೋದಲ್ಲಿ ಏನು ನೀವು ನೋಡ್ತಿದ್ದೀರೋ ಆ ವಿಡಿಯೋನ ನೀವು ಲೈವಾಗೆ ನೋಡಬಹುದು. ಅಗ್ರಿಕಲ್ಚರ್ ಬಗ್ಗೆ ಇಂಥದ್ರ ಬಗ್ಗೆ ಇಲ್ಲ ಅಂತ ಹೇಳೋಂಗಿಲ್ಲ ಫ್ರೆಂಡ್ಸ್, ಎಲ್ಲದ್ರ ಬಗ್ಗೆಯೂ ಇನ್ಫಾರ್ಮೇಷನ್ ಕೊಡೋದಕ್ಕೇ ಒಂದೊಂದು ಸ್ಟಾಲ್ ಇದೆ. ಅದನ್ನು ಯಾವ ರೀತಿ ಬೆಳೆಸಬೇಕು, ಹೇಗೆ ಬೆಳೆಸಬೇಕು, ಅದು ಯಾವಾಗ ಫಲ ಕೊಡುತ್ತೆ, ಯಾವ ಟೈಮಲ್ಲಿ ಕೊಡುತ್ತೆ, ಅದಕ್ಕೆ ಏನೇನೆಲ್ಲ ಹಾಕಬೇಕು ಅನ್ನೋದೆಲ್ಲ ಪ್ರತಿಯೊಂದನ್ನು ಹೇಳ್ತಾರೆ ಫ್ರೆಂಡ್ಸ್. ನೋಡಿ, ಇದೆಲ್ಲ ಫುಲ್ಲು ಫ್ಲವರ್ಸ್, ಸಾರಿ, ಮನೆಯ ಅಲಂಕಾರಕ್ಕೋಸ್ಕರ ಯೂಸ್ ಮಾಡುವಂಥದ್ದು. ಇದೆಲ್ಲ ಆಲ್ಮೋಸ್ಟ್ ಅಲ್ಲಿ ಸೇಲ್ಗೆ ಬಂದಿತ್ತು. ಇದೆಲ್ಲ ತಗೋಬೋದು, ಎಷ್ಟಾಗುತ್ತೋ ಅಷ್ಟು ಕೂಡ ತಗೋಬೋದು. ಬಟ್ ಇಲ್ಲಿ ನೋಡಿ, ರೇಷ್ಮೆನ ಹೇಗೆ ಬೆಳೆಯೋದು, ನಮ್ಮ ರೇಷ್ಮೆಗೆ ಪ್ರಸಿದ್ಧ ಆದ ನಮ್ಮ ರೇಷ್ಮೆ ನಾಡು ಅಂತಲೇ ಕರೆಯುವಂತಹ ಒಂದು ರಾಮನಗರ ಜಿಲ್ಲೆ. ಸೊ ಅದನ್ನು ಯಾವ ರೀತಿ ಹೇಗೆ ನಾವು ರೇಷ್ಮೆನ ಹೇಗೆ ಬೆಳಿಬೇಕು, ಯಾವ ರೀತಿ ಅದನ್ನು ಹೆಚ್ಚು ಆದಾಯ ಪಡಿಬೇಕು ಅನ್ನೋದು ಕೂಡ ತುಂಬ ಚೆನ್ನಾಗಿ ಹೇಳಿದ್ದಾರೆ ಫ್ರೆಂಡ್ಸ್. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇದು ಎಲ್ಲ ತರಹದ ಒಂದು ಗಿಡ. ಇದಕ್ಕೆ ಆ್ಯಕ್ಚುಲಿ ಕಳೆ ಗಿಡಗಳು, ನಮ್ಮ ಜಮೀನಲ್ಲಿ ಯಾವ ಥರ ಕಳೆಗಳು ಬರುತ್ತೆ, ಏನೇನು ಕಳೆ ಬರುತ್ತೆ, ಅದನ್ನು ಆ ಕಳೆ ಅಥವಾ ಒಂದು ವೇಸ್ಟೇಜ್ ಏನು ಬರುತ್ತೋ ಅದು ನಮ್ಮ ಬೆಳೆಗೆ ಯಾವ ರೀತಿ ನಾಶ ಮಾಡುತ್ತೆ, ಅದನ್ನು ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋದು ಕೂಡ ಒಂದು ಸ್ಟಾಲ್ ಇಟ್ಟಿದ್ರು ಫ್ರೆಂಡ್ಸ್. ಇಲ್ಲಿ ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಲ್ಲ ತರಹದ ನೋಡಿ. ಇಲ್ಲಿ ನೋಡಿ, ನಮ್ಮ ಕರ್ನಾಟಕದ ಒಂದು ಮ್ಯಾಪ್ ಬಿಟ್ಟು ಪ್ರತಿಯೊಂದು ಚಿಟ್ಟೆಗಳು, ಎಲ್ಲ ತರಹದ ಒಂದು ಚಿಟ್ಟೆಗಳನ್ನ ಕೂಡ ಇಲ್ಲಿ ಸಂಗ್ರಹಿಸಿಟ್ಟಿದ್ರು ನೋಡಿ. ನಮ್ಮ ಒಂದು ನಾವು ಎಷ್ಟು ಥರದ ಒಂದು ಚಿಟ್ಟೆಗಳು, ಹುಳುಗಳು ಏನೇನಿದೆ ಅದನ್ನೆಲ್ಲನೂ ಕೂಡ ಒಂದು ಎಕ್ಸಿಬಿಷನಲ್ಲಿ ಇಟ್ಟಿದ್ದರು. ಸೊ ಅದು ಕೂಡ ತುಂಬ ಅಟ್ರಾಕ್ಟಿವ್ ಆಗಿತ್ತು ಫ್ರೆಂಡ್ಸ್.
ನೋಡ್ತಿದ್ರಲ್ಲ, ಎಷ್ಟೆಷ್ಟು ಸಣ್ಣ ಸಣ್ಣ ಹುಳುಗಳು, ಸಣ್ಣ ಸಣ್ಣ ಚಿಟ್ಟೆಗಳು ತುಂಬಾ ಎಕ್ಸಿಬಿಷನ್ಗೆ ಇಟ್ಟಿದ್ರು. ಅದು ಕೂಡ ತುಂಬ ಚೆನ್ನಾಗಿತ್ತು. ನೋಡಿ ಫ್ರೆಂಡ್ಸ್, ಇಲ್ಲಿ ತೋರಿಸ್ತಿದ್ದಾರೆ, ನೀಟಾಗಿ ತೋರಿಸ್ತಿದ್ದೀನಿ. ಇದು ಕೂಡ ನಮ್ಮ GKVKಯ 80 ಸ್ಟಾಲ್ಗಳಲ್ಲಿ, 800 ಸ್ಟಾಲ್ಗಳಲ್ಲಿ ಇದು ಒಂದು ಕೂಡ ಒಂದು ಸ್ಟಾಲ್ ಆಗಿತ್ತು. ನೋಡಿ, ಗಿಡಗಳನ್ನ ಯಾವ ಥರ ಬೆಳಿಬೇಕು ಅದೆಲ್ಲ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಇಟ್ಟು ಅದರಲ್ಲಿ ಯಾವ ರೀತಿ ಬೆಳಿಬೇಕು ಅನ್ನೋದೆಲ್ಲ ಫುಲ್ಲು. ಇಲ್ಲಿ ನೋಡಿ ಫ್ರೆಂಡ್ಸ್, ನೀವು ಶಾಕ್ ಆಗ್ತೀರಾ. ಇದೆಲ್ಲ ಏನು ಗೊತ್ತಾ, ಇಲಿಗಳು ಫ್ರೆಂಡ್ಸ್. ಯಾವ ರೀತಿ ಇಲಿಗಳಿದ್ದಾವೆ, ನಮ್ಮ ಬೆಳೆನ ಯಾವ ರೀತಿ ನಾಶ ಮಾಡುತ್ತೆ, ಅದು ತೋಳ, ಅದೇನು ಅದು ಪ್ರತಿಯೊಂದೂ ಒಂದು ಮೂಗಿಲಿಯಿಂದ ಇರ್ಬೋದು, ಪ್ರತಿಯೊಂದು ಇಲಿಯೂ ಕೂಡ ಅಲ್ಲಿ ಯಾವ ರೀತಿ ಬೆಳೆಗಳನ್ನ ನಾಶ ಮಾಡುತ್ತೆ, ಯಾವ ರೀತಿ ಇಲಿಗಳಿದೆ ಅಂತಲೂ ಕೂಡ ನಮ್ಮ ಈ ಸರಿ ಒಂದು ಸ್ಟಾಲ್ಗಳಿಗೆ ಬಂದಿತ್ತು. ನಮ್ಮ ಗದ್ದೆಗಳಲ್ಲಾಗಿರ್ಬೋದು, ತೋಟಗಳಾಗಿರ್ಬೋದು, ಸುಮಾರು ಇಲಿಗಳು ಸೇರ್ಕೊಂಡಿರುತ್ತೆ. ಸೊ ಅದು ನಮ್ಮ ಬೆಳೆಗಳನ್ನೆಲ್ಲ ಆಲ್ಮೋಸ್ಟ್ ಅಲ್ಲಿ ನಾಶ ಮಾಡ್ತಿರುತ್ತೆ. ಅದ್ರ ಬಗ್ಗೆಯೂ ಕೂಡ ಇನ್ಫಾರ್ಮೇಷನ್ ಇತ್ತು. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನಮ್ಮ ಕೃಷಿ ಮೇಳ. ತುಂಬಾ ಈ ವರ್ಷ ಅಂತೂ ತುಂಬ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಕೃಷಿ ಮೇಳ. ಸೊ ಯಾರಾದರೂ ನಮ್ಮ ಕೃಷಿ ಮೇಳಕ್ಕೆ ಬರೋರು ಯಾರಾದರೂ ಮಿಸ್ ಮಾಡ್ಕೊಂಡಿದ್ದು, ಇಲ್ಲಪ್ಪ ನಾವು ಮಿಸ್ ಮಾಡ್ಕೊಂಡ್ವಿ ಕೃಷಿ ಮೇಳನ ಅಂತ ಅಂದರೆ, ನನ್ನ ವೀಡಿಯೋದಲ್ಲಿ ಆಲ್ಮೋಸ್ಟ್ ಅಲ್ಲಿ ಕವರ್ ಮಾಡಿದ್ದೀನಿ, ನೋಡಿ ಖುಷಿ ಪಡಬಹುದು. ನೋಡಿ ಸರ್, ಇದೆಲ್ಲ ಸೇಲ್ಗಿರುವಂತಹ ಗಿಡಗಳಿದೆಲ್ಲ, ಪ್ರತಿಯೊಂದು ಗಿಡಗಳು ಇರುತ್ತೆ ಫ್ರೆಂಡ್ಸ್. ಎಲ್ಲ ತರಹದ ಒಂದು ಗಿಡಗಳು, ಶೋ ಗಿಡಗಳು, ಒಂದು ಪಾಟ್ಗಳಲ್ಲಿ ಹಾಕಿರುವಂತಹದ್ದು, ಎಲ್ಲ ತರಹದ ಒಂದು ಶೋ ಗಿಡಗಳನ್ನು ಕೂಡ ಇಲ್ಲಿ ಇಟ್ಟಿದ್ರು. ಮತ್ತು ಅದ್ರ ಬೀಜಗಳು, ಸೇವಂತಿಗೆ ಆಗಿರಬಹುದು, ಚೆಂಡು ಹೂವು ಆಗಿರಬಹುದು, ಈ ಡೈರಾ ಗೆಡ್ಡೆಗಳಾಗಿರಬಹುದು, ಪ್ರತಿಯೊಂದು ಹೂವಿನ ಒಂದು ಬೀಜಗಳಾಗಿರ್ಬೋದು ಅಥವಾ ಗೆಡ್ಡೆಗಳಾಗಿರ್ಬೋದು, ಎಲ್ಲ ಥರದ್ದು ಕೂಡ ಸೇಲ್ಗಿತ್ತು. ಸೊ ಅದಕ್ಕೆ ಅದೊಂದು ಒಂದು ಸ್ಟಾಲ್ ಇದೆ ನೋಡಿ ಇಲ್ಲಿ. ಎಣ್ಣೆ ಬೀಜಗಳು ಫ್ರೆಂಡ್ಸ್. ನಾವು ಆಲ್ಮೋಸ್ಟ್ ಅಲ್ಲಿ ಎಣ್ಣೆಲ್ಲ ತೆಗಿತೀವಲ್ಲ, ಅದನ್ನು ಯಾವ ರೀತಿ ಎಣ್ಣೆಯಿಂದ ತೆಗೆದು ಮಾಡಬಹುದು ಅನ್ನೋದು ಕೂಡ ಎಲ್ಲರೂ ಒಂದು ಎಕ್ಸಿಬಿಷನ್ಗೆ ಇಟ್ಟಿದ್ರು ನೋಡಿ ಫ್ರೆಂಡ್ಸ್. ಆ ಎಣ್ಣೆ ಕಾಳುಗಳಿಂದನೇ ಅಲಂಕಾರ ಮಾಡಿದ್ದಾರೆ. ಆ ಯಾವ್ಯಾವ ಥರ ಎಣ್ಣೆ ಕಾಳುಗಳನ್ನ ಅಲಂಕಾರ ಮಾಡಿ ಆ ಕಾಳುಗಳಿಂದ ಯಾವ ರೀತಿ ಎಣ್ಣೆನ ತೆಗಿಬೋದು ಅನ್ನೋದು ಕೂಡ ಇಲ್ಲಿ ಈ ಒಂದು ಸ್ಟಾಲ್ಗಳಲ್ಲಿ ಇನ್ಫಾರ್ಮೇಷನ್ನ ಕೊಡ್ತಿದ್ರು ಫ್ರೆಂಡ್ಸ್. ಎಷ್ಟು ರೀತಿಯ ಕಾಳುಗಳಿದೆ, ಆ ಎಷ್ಟು ರೀತಿ ಕಾಳುಗಳಲ್ಲಿ ಯಾವ್ಯಾವ ರೀತಿ ಎಣ್ಣೆನ ತೆಗಿಬಹುದು. ಸೊ ಯಾರಾದರೂ ಗಾಣ ತಿರುಗೋರಿದ್ದರೆ ಅವರಿಂದ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ ಅವರಿಗೆ.
ಇಲ್ಲೆಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ಭತ್ತದಿಂದ ಅಲಂಕಾರ ಮಾಡಿದ್ದಾರೆ. ತುಂಬಾ ಕ್ಯೂಟಾಗಿತ್ತು, ತುಂಬಾ ಚೆನ್ನಾಗಿತ್ತು ಈ ವರ್ಷ ಕೃಷಿ ಮೇಳ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ರಶ್ಶು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಜನ. ಅದರಲ್ಲೂ ಕೂಡ ಸ್ವಲ್ಪ ನಾನು ಕವರ್ ಮಾಡಿ ಕವರ್ ಮಾಡಿ ವಿಡಿಯೋ ಮಾಡಿದ್ದೀನಿ. ನಾನು ನಿಮಗೆ ನನ್ನ ಮೈಂಡಲ್ಲಿ ಇದ್ದಿದ್ದು ಒಂದೇ ಫ್ರೆಂಡ್ಸ್, ಇದೆಲ್ಲ ಮಿಷಿನ್ಗಳು ಫ್ರೆಂಡ್ಸ್. ಯಾವ ಥರ ಮಿಷಿನು ಅಂದರೆ ನಾವು ಎಣ್ಣೆಕಾಳುಗಳನ್ನ ಯಾವ ರೀತಿ ತೆಗಿಬಹುದು, ಕಟಾವು ಹೇಗೆ ಮಾಡ್ಬೋದು, ಪ್ರತಿಯೊಂದು ಮಿಷಿನ್ಗಳಿದು. ನೋಡಿದ್ರಲ್ಲ ಎಷ್ಟು ಜನ ಇದ್ದಾರೆ ಅಂತ, ಸಿಕ್ಕಾಪಟ್ಟೆ ಜನಗಳು ಫ್ರೆಂಡ್ಸ್. ನಾನು ಸ್ವಲ್ಪ ಸ್ಟಾರ್ಟಿಂಗ್ ಹೋದಾಗ ಸ್ವಲ್ಪ ಜನ ಕಮ್ಮಿ ಇದ್ದರು, ಆಮೇಲೆ ವೀಡಿಯೋ ಮಾಡ್ತಾ ಮಾಡ್ತಾ ಸಿಕ್ಕಾಪಟ್ಟೆ ಜನ ಆಗ್ಬಿಟ್ರು ಫ್ರೆಂಡ್ಸ್. ಇಲ್ಲಿ ಇವಾಗ ಏನು ತೋರಿಸ್ತಿದ್ದೀನಲ್ಲ ಫ್ರೆಂಡ್, ನೋಡಿ ಫ್ರೆಂಡ್ಸ್, ಇದೆಲ್ಲ ನಮ್ಮ ಎಲ್ಲ ರೀತಿಯ ಭತ್ತ. ನಮ್ಮ ದೇಶದಲ್ಲಿ ನಾವು ಎಷ್ಟು ಇದರಲ್ಲಿ ಭತ್ತನ ಬೆಳಿತೀವೋ ಮತ್ತು ಯಾವ್ಯಾವ ಈಗ ಮಂಡ್ಯ ಆಗಿರ್ಬೋದು, ಉತ್ತರ ಕರ್ನಾಟಕ ದಾವಣಗೆರೆ ಆಗಿರ್ಬೋದು, ಯಾವುದೇ ತರಹದ ಒಂದು ನೆಲದಲ್ಲಿ ಭತ್ತನ ಹೇಗೆ ಬೆಳಿಬಹುದು, ಯಾವ ರೀತಿ ಬೆಳಿಬಹುದು ಅಂತ ಇನ್ಫಾರ್ಮೇಷನ್ ಕೊಡ್ತಿದ್ರು. ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಇದು ಅಂತ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಇಲ್ಲಿ ಅಂತ. ಇಲ್ಲಿ ಎಲ್ಲ ಥರದ ತರಕಾರಿಗಳ ಬಗ್ಗೆ ಕೂಡ ಇನ್ಫಾರ್ಮೇಷನ್ ಇತ್ತು ಫ್ರೆಂಡ್ಸ್. ವಿಡಿಯೋ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಎಲ್ಲ ಥರದಲ್ಲಿ ಯಾರು ಮುಟ್ಟಬಾರ್ದು ಅಂತೆಲ್ಲ ಫುಲ್ ಪ್ಯಾಕಿಂಗ್ ಮಾಡಿ ಎಲ್ಲ ಥರದ್ದು ತರಕಾರಿ, ಸೊಪ್ಪುಗಳು ಪ್ರತಿಯೊಂದನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ. ಯಾವ ರೀತಿ ಬೆಳಿಬೇಕು ಅಂತ ಬರೀ ತೋರಿಸಿರೋದಲ್ಲ ಫ್ರೆಂಡ್ಸ್. ಈಗ ನನಗೆ ಈ ಥರದೊಂದು ತರಕಾರಿ ಏನೋ ನನಗೆ ಇಷ್ಟ ಆಗಿದೆ, ಸೊ ಇದನ್ನು ಯಾವ ರೀತಿ ಬೆಳಿಬಹುದು ಅಂತ ಕೇಳಿದ್ರೆ ಅವ್ರು ಫುಲ್ A to Z ಎಲ್ಲ ಇನ್ಫಾರ್ಮೇಷನ್ ಅವರೇ ಕೊಡ್ತಾರೆ. ಬಟ್ ಆ ಮೂಮೆಂಟಲ್ಲಿ ಕೊಡೋಕ್ಕಾಗಿಲ್ಲ ಅಂದರೆ ಏನಾದರೂ ಅದಕ್ಕೆ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ಈ ಕೃಷಿ ಮೇಳ ಆದಮೇಲೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತಂದ್ರೆ ಹೇಳ್ತಾರೆ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ. ನೋಡಿ ಫ್ರೆಂಡ್ಸ್, ಎಷ್ಟು ದಪ್ಪ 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 ಕುಂಬಳಕಾಯಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಬನಾನ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ದೊಡ್ಡದು ಅಂತ. ನನಗಂತೂ ನೋಡಿ ನೋಡಿ ಎಷ್ಟು ದೊಡ್ಡದಿದೆ ಇಲ್ಲಿ. ಇದೆಲ್ಲ ಇಟ್ಟಿರೋದಲ್ಲ, ಬೆಳೆದು ರೈತರಿಗೆ ತೋರಿಸ್ತಿದ್ದೀವಿ ಈ ರೀತಿ ಬೆಳಿಬಹುದು ಅಂತ. ನೋಡಿ ಫ್ರೆಂಡ್ಸ್, ನಮಗೆ ಆಲ್ಮೋಸ್ಟ್ ಅಲ್ಲಿ ಒಂದು 5 ಎಕರೆ ಜಮೀನಿದೆ ಅಂದರೆ, ಆಲ್ಮೋಸ್ಟ್ ಅಲ್ಲಿ 2 ಎಕರೆ 5 ಎಕರೆ ಜಮೀನಿದೆ ಅಂದರೆ ಅದರಲ್ಲಿ ಆಲ್ಮೋಸ್ಟ್ ಅಲ್ಲಿ ನಾವು ಯಾವ ರೀತಿ ಬೆಳಿಬಹುದು ಓವರಾಲ್, ಈ ಥರದೇ ಪರ್ಟಿಕ್ಯುಲರ್ ಇದೇ ಇರಬೇಕು, ರಾಗಿನೇ ಬೆಳಿಬೇಕು, ಭತ್ತನೇ ಬೆಳಿಬೇಕು ಅಂತಲ್ಲ. ಓವರಾಲ್ ಭತ್ತದಿಂದ ಹಿಡಿದು ತೆಂಗುಯಿಂದ ಹಿಡಿದು ಬಾಳೆಯಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಯಾವ ರೀತಿ ನಾವು ಶೋ ಗಿಡನೇ ಆಗಿರಬಹುದು, ಹೂವದ್ದು ಒಂದನ್ನು ಯಾವ ರೀತಿ ಬೆಳಿಬಹುದು, ನಮ್ಗೆ ಇಷ್ಟು ಎಕರೆ ಜಮೀನಿದೆ ಅಂದರೆ ಅದು ಎಲ್ಲ ಓವರಾಲ್ ಯಾವ್ಯಾವ ರೀತಿ ಬೆಳಿಬಹುದು ಅನ್ನೋದನ್ನು ಈ ಒಂದು ಇದ್ರಲ್ಲಿ ತೋರಿಸಿದ್ರು. ನೋಡಿ ಫ್ರೆಂಡ್ಸ್, ಇದೆಲ್ಲ ಎಕ್ಸಿಬಿಷನ್ ಬಂದಿರುವಂಥದ್ದು.
ಬಟ್ ಇದು ಈ ಏರಿಯಾದಾಗ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ತುಂಬಾ ತುಂಬಾ ಚೆನ್ನಾಗಿ ಡೆಕೋರೇಟ್ ಎಲ್ಲ ಮಾಡಿದರು. ಇಲ್ಲದು ಸಿಕ್ಕಾಪಟ್ಟೆ ಜನ ಇದ್ದರು. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಅದು ಗಾಣ ತಿರುவோದು ಫ್ರೆಂಡ್ಸ್. ಅದು ಗಾಣ ತಿರುவோದನ್ನು ಕೂಡ ಮಾಡಿದ್ದಾರೆ. ಕಾಳುಗಳೆಲ್ಲ ಬೆಳೆದು ಅದು ಹಸು. ಸೊ ಯಾವ ಥರ ಗಾಣ ತಿರುவோದು ಅಂತಲೂ ಕೂಡ ಆ ಒಂದು ಇದರಲ್ಲಿ ಬೊಂಬೆ ರೂಪದಲ್ಲಿ ತೋರಿಸಿದ್ದಾರೆ. ಕೃಷಿ ಮೇಳದ ಬಗ್ಗೆ ಹೇಳಲಿಕ್ಕೆ ಹೋಗ್ತಿದ್ರೆ ಮಾತುಗಳೇ ಬರಲ್ಲ ಫ್ರೆಂಡ್ಸ್. ನಿಮಗಿಂಥ ಇನ್ಫಾರ್ಮೇಷನ್ ಇಲ್ಲ ಅನ್ನೋಂಗೆ ಇಲ್ಲ, ಎಲ್ಲ ಥರ ಇನ್ಫಾರ್ಮೇಷನು ಸಿಗುತ್ತೆ. ಬಟ್ ನೀವು ಯಾರಾದರೂ ಫ್ರೀ ಬರೋಕ್ಕಾಗಲಿಲ್ಲ ಅಂದರೂ ಫ್ರೀ ಮಾಡ್ಕೊಂಡು ಬರಬೇಕಷ್ಟೆ ನಮ್ಮ ಕೃಷಿ ಮೇಳಕ್ಕೆ. ಇದೆಲ್ಲ ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಅಗ್ರಿಕಲ್ಚರಲ್ಲಿ ನಾವೇನಾದರೂ ಬೆಳಿತೀವಿ ಅಂತಂದರೆ ಅದನ್ನು ಹೇಗೆ ಡಬಲ್ ಮಾಡೋದು. ಈಗ ಒಂದು ತೆಂಗು ಬೆಳೀತಿದೆ, ಸೊ ಅದು ಇಳುವರಿ ಕಮ್ಮಿ ಇದೆ ಅಂದರೆ ಅದು ಯಾವ ರೀತಿ ಎಷ್ಟು ಜಾಸ್ತಿ ಇಳುವರಿ ಕೊಡುವಂಥದ್ದು ಆಯಿಲ್ಗಳದೆಲ್ಲ ಅದನ್ನು ಗೊಬ್ಬರಕ್ಕೋ ಏನಕ್ಕೋ ಸ್ವಲ್ಪ ಅದನ್ನು ಕೂಡ ಮಿಕ್ಸ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿ ಬೆಳೆ ಬರುವಂಥದ್ದು. ರಾಗಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ಕಬ್ಬು ಆಗಿರಬಹುದು, ಪ್ರತಿಯೊಂದಕ್ಕೂ ಬರುವಂಥದ್ದು ಅದೆಲ್ಲ ಆಯಿಲ್ಗಳು ಫ್ರೆಂಡ್ಸ್ ಇದೆಲ್ಲ. ಸೊ ಒಂದೊಂದು ಬೆಳೆಗೆ ಒಂದೊಂದು ಆಯಿಲ್ಗಳ ಥರ ಇರುತ್ತೆ ಅದು. I think ಔಷಧಿ ಥರ ಇರುತ್ತೆ. ಅದನ್ನು ಯಾವ ಬೆಳೆಗೆ ಯಾವ ರೀತಿ ಹೇಗೆ ಯೂಸ್ ಮಾಡಬೇಕು ಅನ್ನೋದು ಕೂಡ ಅವರೇ ಹೇಳ್ತಾರೆ. ಸೊ ಆ ರೀತಿ ಯೂಸ್ ಮಾಡಿದ್ರೆ ಬೆಳೆಗಳು ಕಡಿಮೆ ಟೈಮಲ್ಲಿ ಜಾಸ್ತಿ ಇಳುವರಿಯನ್ನು ಕೊಡುವಂತಹ ಒಂದು ಔಷಧಿನೂ ಕೂಡ ಈ ಇಯರ್ ಬಂದಿತ್ತು ಫ್ರೆಂಡ್ಸ್. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಈ ತುಂಬಾ ಚೆನ್ನಾಗಿತ್ತು ಈ ಇಯರ್ ಅಂತೂ. ನಾನಂತೂ ಎಷ್ಟಾಗುತ್ತೋ ಆಲ್ಮೋಸ್ಟ್ ಆಲ್ ಕವರ್ ಮಾಡಿದ್ದೀನಿ. ಆದರೂ ಸಿಕ್ಕಾಪಟ್ಟೆ ಜನ ಇದ್ದರು, ಜಾಗನೇ ಬಿಡ್ತಿರಲಿಲ್ಲ ಫ್ರೆಂಡ್ಸ್ ವಿಡಿಯೋ ಮಾಡಲಿಕ್ಕೆ. ಆದರೂ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿ ನಾನು ನಿಮಗೋಸ್ಕರ ತೋರಿಸಿ. ಇದಂತೂ ಸಿಕ್ಕಾಪಟ್ಟೆ ಇದೆ. ಇದು ಕಾಳುಗಳಿಂದನೇ ಎಲ್ಲ ಥರದ ಒಂದು ಇದರಿಂದನೇ ಡೆಕೋರೇಟ್ ಮಾಡಿರ್ತಾರೆ, ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿ. ನೋಡ್ತಿದ್ರಲ್ಲ, ಕಡಲೆಕಾಯಿಂದನೇ ಆಲ್ಮೋಸ್ಟ್ ಆಲ್ ನಾವೇನು ಬೆಳೆ ಕಾಳುಗಳನ್ನ ಬೆಳೆದಿರ್ತೀವೋ ಆ ಎಣ್ಣೆ ಕಾಳುಗಳಿಂದನೇ ಇಲ್ಲಿ ಡೆಕೋರೇಟ್ ಮಾಡಿದರು. ನೋಡಿ ಫ್ರೆಂಡ್ಸ್, ಸೇವಿಸಲು ಸಿರಿಧಾನ್ಯ ಆಹಾರ. ಈ ಸಿರಿಧಾನ್ಯಗಳಿದೆಯಲ್ಲ ಫ್ರೆಂಡ್ಸ್, ನಾವು ಏನು ಭತ್ತ ರಾಗಿ ತಿಂತೀವೋ ಅದಕ್ಕಿಂತ ಪವರ್ಫುಲ್ ಈ ಸಿರಿಧಾನ್ಯಗಳು ಫ್ರೆಂಡ್ಸ್.
ಸುಮಾರಿದೆ. ಅದರಲ್ಲಿ ಊದ್ಲಿದೆ, ಬರಗು ಇದೆ, ಆರ್ಕ ಇದೆ. ಇದೇ ಥರ ಆಲ್ಮೋಸ್ಟ್ ಆಲ್ ಸಿರಿಧಾನ್ಯಗಳಿಂದ ಇದನ್ನು ರೆಡಿ ಮಾಡಿರುವಂಥದ್ದು. ಇದು ಈ ರಾಗಿಗಿಂತ ನಾವು ತಿನ್ನೋ ಫುಡ್ಗಿಂತ ಎವರ್ಗ್ರೀನ್ ಎನರ್ಜಿ ನಮಗೆ ಕೊಡುವಂಥದ್ದು ಈ ಸಿರಿಧಾನ್ಯಗಳು ಫ್ರೆಂಡ್ಸ್. ಈ ಸಿರಿಧಾನ್ಯಗಳ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಥವಾ ಅದ್ರ ಬಗ್ಗೆ ನಾವೇನಾದ್ರು ಬೆಳಿತೀವಿ ಬೆಳೆನ ಅಂದರೆ ಡೆಫಿನೆಟ್ಲಿ ನಮ್ಮ GKVKಗೆ ಬನ್ನಿ ಫ್ರೆಂಡ್ಸ್, ತುಂಬಾ ಇನ್ಫಾರ್ಮೇಷನ್ ಸಿಗುತ್ತೆ. ಆಲ್ಮೋಸ್ಟ್ ಈಗ ಶುಗರ್ ಇರೋರು, ಏನಾದರೂ ಬಾಡಿಲಿ BP sugar ಇರೋರೆಲ್ಲ ಆಲ್ಮೋಸ್ಟ್ ಆಲ್ ಈ ಸಿರಿಧಾನ್ಯಗಳನ್ನೇ ಯೂಸ್ ಮಾಡ್ತಿದ್ದಾರೆ ಫ್ರೆಂಡ್ಸ್. ಅದ್ರ ಬಗ್ಗೆನೂ ತುಂಬ ಮಾಹಿತಿ ಇದೆ. ನೋಡ್ತಿದ್ದಾರಲ್ಲ ಫ್ರೆಂಡ್ಸ್, ಎಷ್ಟು ಜನ ನಮ್ಮ ಕೃಷಿ ಮೇಳದಲ್ಲಿ. ಆಲ್ಮೋಸ್ಟ್ ಆಲ್ ಅದೇ ಥರ ಸೇಮ್ ಸೇಲ್ಗೆಲ್ಲ ಇರುತ್ತೆ. ಪ್ರತಿಯೊಂದೂ ಅವ್ರು ಏನು ಇದು ಮಾಡ್ತಾರೋ ಅದು ಸೇಲ್ಗೂ ಕೂಡ ಕೊಡ್ತಿದ್ರು. ಅದ್ರ ಬಗ್ಗೆ ಇನ್ಫಾರ್ಮೇಷನು ಸೇಲ್ ಎರಡೂ ಕೂಡ ಇತ್ತು. ಮತ್ತು ಕಳೆ ಗಿಡಗಳು ಯಾವ್ಯಾವ ರೀತಿ ಇರುತ್ತೆ ಅದನ್ನು ಕೂಡ ಪ್ರತಿಯೊಂದನ್ನು ತೋರಿಸಿದ್ದಾರೆ ಫ್ರೆಂಡ್ಸ್. ಕೆಲವರಿಗೆಲ್ಲ ಯಾವ್ಯಾವ ಕಳೆ ಇದೆ ನೋಡಿ ಫ್ರೆಂಡ್ಸ್. ಇವರೆಲ್ಲ ಸ್ಕೂಲ್ ಮಕ್ಕಳುಗಳು ಎಲ್ಲರೂ ಬಂದು ಅವ್ರಿಗೂ ಕೂಡ ಒಂದು ಇನ್ಫಾರ್ಮೇಷನ್ನ ಕೊಟ್ಟರು. ನೋಡಿ ಇಲ್ಲಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ಜೋಳನ ಈಗ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ದೊಡ್ಡದು ಬೆಳೆದು ಹಾಕಿದ್ದಾರೆ ಅಂತ. ಈ ರೀತಿ ಕಮ್ಮಿ ಟೈಮಲ್ಲಿ ಅಷ್ಟು ಚೆನ್ನಾಗಿ ಇಳುವರಿ ಕೊಡುವಂಥದ್ದು ಕೂಡ ಇಲ್ಲಿ ಇವರು ಇನ್ಫಾರ್ಮೇಷನ್ನ ಕೊಡ್ತಾರೆ ಫ್ರೆಂಡ್ಸ್. ಅದು ಒಂದು ಭತ್ತದಿದೆ, ಒಂದೊಂದು ಮೆಕ್ಕೆಜೋಳದ ಬಗ್ಗೆ ಇದೆ. ಸೊ ಮೆಕ್ಕೆಜೋಳ ಬೆಳೆಯೋರು ಇಲ್ಲಿ ಬಂದು ಒಂದು ಇನ್ಫಾರ್ಮೇಷನ್ನ ತೊಗೊಂಡ್ರೆ ತುಂಬಾ ಜಾಸ್ತಿ ಇಳುವರಿ ಕೊಡೋದು ಹೇಗೆ ಅಂತ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ಅದ್ರ ಪ್ರಕಾರ ನೀವು ಮೆಕ್ಕೆಜೋಳನ ಹಾಕಿದ್ರೆ ತುಂಬ ಚೆನ್ನಾಗಿ ಬೆಳೆ ಬರುತ್ತೆ ಫ್ರೆಂಡ್ಸ್. ಡ್ರೋನ್ ಫ್ರೆಂಡ್ಸ್ ನೋಡ್ತಿದ್ದೀರಲ್ಲ, ಎಲ್ಲ ರೀತಿ ಮಿಷಿನ್ ಆಗಿರ್ಬೋದು ಪ್ರತಿಯೊಂದು ಕೂಡ ಇತ್ತು ಫ್ರೆಂಡ್ಸ್. ಇದೆಲ್ಲ ನಮ್ಮ ಅಗ್ರಿಕಲ್ಚರ್ ಸಂಬಂಧಪಟ್ಟಂಥ ಪೈಪ್ಗಳು, ಯಾವ್ಯಾವ ರೀತಿ ಪೈಪ್ ಲೈನ್ನ ಸಿಂಕ್ ಮಾಡಬೇಕು ಎಲ್ಲನೂ ಇತ್ತು. ನಾನು ತುಂಬ ನಮ್ಮ ಕೃಷಿ ಮೇಳದ ಬಗ್ಗೆ ಒಂದು half an hour video, 1 hour ವೀಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಒಂದು 20 ಮಿನಿಟ್ಸು, ಒಂದು ಹಾಫ್ ಆನ್ ಅವರ್ ವೀಡಿಯೋ ಎಷ್ಟಾಗುತ್ತೋ ಅಷ್ಟನ್ನು ಕವರ್ ಮಾಡಿ ವೀಡಿಯೋನ ಹಾಕ್ತಿದ್ದೀನಿ. ಸೊ ಎಲ್ಲ ವೀಡಿಯೋನು ನೋಡಿ ನಿಮ್ಗೆ ತುಂಬಾ ಖುಷಿ ಕೊಡುತ್ತೆ. ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿ ನಾನು ಎಲ್ಲನೂ ವೀಡಿಯೋ ಮಾಡಿ ಹಾಕ್ತಿದ್ದೀನಿ ಫ್ರೆಂಡ್ಸ್, ಜಾಸ್ತಿ ತಗೋತಿಲ್ಲ. ಇಲ್ಲಿ ನೋಡ್ತೀರಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅವ್ರದ್ದೇ ಅಂತ ಒಂದೊಂದು ಸ್ಟಾಲ್ಗಳಿರುತ್ತೆ. ಆ ಸ್ಟಾಲ್ಗಳಲ್ಲಿ ಫುಲ್ಲು ಅವ್ರು ಏನು ಕೊಟ್ಟಿರ್ತಾರೆ, ಈಗ ಏನಾದರೂ ಕಾಳುಗಳದ್ದು ಅಂದರೆ ಆ ಕಾಳುಗಳನ್ನೇ ಯೂಸ್ ಮಾಡಿಕೊಂಡು ಒಂದು ಡೆಕೋರೇಷನ್ ಮಾಡಿ ಇಟ್ಕೊಂಡಿರ್ತಾರೆ ಅವರು. ಮತ್ತು ಅದು ಅಟ್ರಾಕ್ಟ್ ಆಗಿದ್ದು ಹೋಗಿ ಅಲ್ಲಿ ಕೇಳಿದಾಗ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಇನ್ನು ಕೆಲವರೆಲ್ಲ ರೈತರು ಎಲ್ಲ ಬಂದು ಇಲ್ಲ ನಮ್ಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕೇ ಬೇಕು ಅಂತ ಕೆಲವೊಂದು ಅಂಗಡಿಗಳನ್ನ ಹುಡಿಕೊಂಡೋಗಿ ಇನ್ಫಾರ್ಮೇಷನ್ ತಗೋತಾರೆ.
A to Z ನಮ್ಮ ಕೃಷಿ ಮೇಳದ ಅಗ್ರಿಕಲ್ಚರ್ ಬಗ್ಗೆ A to Z ಸಿಗುವಂಥದ್ದು ಈ ಥರ ಒಂದು ಕೃಷಿ ಮೇಳದಲ್ಲಿ ಮಾತ್ರನೇ ಫ್ರೆಂಡ್ಸ್. ಬೇರೆ ಎಲ್ಲೇ ಹೋದರೂ ಕೂಡ ನಿಮಗೆ ಈ ಥರ ಎಲ್ಲ ಓವರಾಲ್ ಫುಲ್ ಪ್ಯಾಕೇಜ್ ಇನ್ಫಾರ್ಮೇಷನ್ ನಿಮಗೆ ಸಿಗಲ್ಲ. ನೀವು ರಾಗಿ ಬೆಳಿತೀರಾ, ಭತ್ತ ಬೆಳಿತೀರಾ, ಯಾವ ರೀತಿ ಭತ್ತನ ಎಷ್ಟು ದಿನ ಮಾಡಬೇಕು, ಅದು ಹೆಂಗೆ ಎಷ್ಟು ದಿನಕ್ಕೆ ಪೈರು ಬರುತ್ತೆ, ಯಾವ ರೀತಿ ನಾಟಿ ಮಾಡಬೇಕು, ಅದು ಹೇಗೆ ಬರುತ್ತೆ, ಗಂಡು ಭತ್ತಗಳಂತ ಬರುತ್ತೆ, ಅದೆಲ್ಲ ಹೇಗೆ ನಿರ್ಮೂಲನೆ ಮಾಡಬೇಕು, ಸೊ ಪ್ರತಿಯೊಂದನ್ನು ಕೂಡ ಇನ್ಫಾರ್ಮೇಷನ್ ಸಿಗುತ್ತೆ ವಿತ್ ಡೆಮೋ. ಅವ್ರೇನು ಸುಮ್ಮನೆನೂ ನಿಮಗೆ ಹೇಳಲ್ಲ, ಆ ಡೆಮೋನು ಕೂಡ ನಿಮಗೆ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ ಆಲ್ರೆಡಿ ಅವರು. ಆ ಡೆಮೋ ಮುಖಾಂತರನೇ ನಿಮಗೆ ತೋರಿಸ್ತಾರೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ನಮ್ಮ ಯೂನಿವರ್ಸಿಟಿದು. ಸೊ ಎಷ್ಟೆಷ್ಟು ಪ್ರೈಸ್ ಬಂದಿದೆ ಅಂತ, ನಮ್ಮ ಯೂನಿವರ್ಸಿಟಿ ಅಗ್ರಿಕಲ್ಚರ್ಗೆ ಯಾವ್ಯಾವ ರೀತಿ ಪ್ರೈಸ್ ಬಂದಿದೆ ಅಂತ ಶೋಗಿಟ್ಟಿದ್ರು ಫ್ರೆಂಡ್ಸ್. ಇದು ನಮ್ಮ ಒಂದು ಯೂನಿವರ್ಸಿಟಿ ಒಂದು ಸ್ಟಾಲ್ ಅದು. ನಮ್ಮ GKVKಗೆ ಬಂದಿರುವಂತಹ ಗಿಫ್ಟ್ಗಳು ಅದೆಲ್ಲ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮ್ಮ ಕೃಷಿ ಮೇಳನ ನೀವು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಮತ್ತೆ ಕೇಳ್ಕೊತೀನಿ, ಯಾರಾದ್ರೂ ಚಾನೆಲ್ನ ಹಾಗೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನೀವು ಕೂಡ ನಮ್ಮ ಕೃಷಿ ಮೇಳನ ಎಂಜಾಯ್ ಮಾಡ್ತಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಜನ ಸ್ಕೂಲ್ ಹುಡುಗರು, ಓವರಾಲ್ ಸ್ಕೂಲ್ ಹುಡುಗರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಬಂದಿರ್ತಾರೆ ಫ್ರೆಂಡ್ಸ್. ನೋಡಿ, ಇದು ನಮ್ಮ ಬಸವಪ್ಪ, ತುಂಬಾ ಚೆನ್ನಾಗಿತ್ತು. ಇದು ಕೂಡ ಇತ್ತು ಈ ವರ್ಷ. ಸೊ ಯಾರಾದರೂ ಬಂದಿದ್ದರೆ ನೋಡಿದರೆ ಗೊತ್ತಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಎಷ್ಟು ಸ್ಕೂಲ್ ಹುಡುಗರೆಲ್ಲ ಎಲ್ಲಿ ಇದ್ದಾರೆ ಅಂತ ನೋಡ್ತಿದ್ದೀರಲ್ಲ. ಎಲ್ಲರೂ ನಮ್ಮ ಕೃಷಿ ಮೇಳನ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಎಷ್ಟು ಚೆನ್ನಾಗಿ ನಮ್ಮ ಕೃಷಿ ಮೇಳಕ್ಕೆ ಬಂದು ಎಂಜಾಯ್ ಮಾಡ್ತಿದ್ದಾರೆ ಅಂತ. ಸೊ ನಮಗೊಂದು ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ಫ್ರೆಂಡ್ಸ್, ಇಷ್ಟು ಜನ ನಮ್ಮ ಕೃಷಿ ಮೇಳದಲ್ಲಿ ನೋಡುವಂಥದ್ದು. ಏಕೆಂದರೆ ಕೃಷಿ ಮೇಳದಲ್ಲಿ ಬಿಟ್ಟರೆ ಇಷ್ಟು ಜನ ಬೇರೆ ಯಾವ ಟೈಮಲ್ಲೂ ನಮ್ಮ GKVKಲಿ ಇರಲ್ಲ. ಸೊ ಹಂಗಾಗಿ ಕೃಷಿ ಮೇಳ ಟೈಮಲ್ಲಿ ಇಷ್ಟು ಜನ ನೋಡೋಕೆ ನಮಗಂತೂ ತುಂಬಾ ಖುಷಿ ಆಗುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಲಾಸ್ಟ್ ಟೈಮ್ ಇನ್ನೂ ಒಂದು ಟೈಮ್ ತೋರಿಸ್ತಿದ್ದೀನಿ ಬಸವಪ್ಪ ಎಲ್ಲ ಆಲ್ಮೋಸ್ಟ್ ದುಡ್ಡು ಕೊಟ್ಟು ಅದರಿಂದ ಆಶೀರ್ವಾದ ತಗೋತಿದ್ರು. ಸೊ ಎಲ್ರಿಗೂ ಒಳ್ಳೇದು ಮಾಡಲಿ ಬಸವಪ್ಪ. ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you all.